ಟ್ರಕ್ ಚಾಲಕನ ಅಜಾಗರೂಕತೆಗೆ ಬೈಕ್ ಚಾಲಕ ಸ್ಥಳದಲ್ಲಿ ಮೃತಪಟ್ಟ ಘಟನೆ muragod police ಠಾಣಾ ವ್ಯಾಪ್ತಿಯ ಹಲಕಿ ಗ್ರಾಮದ ಸಮೀಪದ ಬೆಳಗಾವಿ ಬಾಗಲಕೋಟೆ ರಸ್ತೆಯಲ್ಲಿ ನಡೆದಿದೆ. ಹಲಕಿ ಗ್ರಾಮದ ಬಳಿಯ ಬೆಳಗಾವಿ ಬಾಗಲಕೋಟೆ ರಸ್ತೆಯಲ್ಲಿ ಬೈಕ್ ಟ್ರಕ್ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಮೃತಪಟ್ಟ dayanand Mahantappa Kanthi (54 ವರ್ಷ) ಮೃತ ವ್ಯಕ್ತಿ. muragod police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Krishna Kamble, KMM news, Belagavi.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
BS Channabasappa and Sons, the Textile Mall, Tilakwadi, Belagavi.